Hello mummies, ನಮ್ಮ ಮಕ್ಕಳು ವೇಟ್ ಗೇನ್ ಆಗಬೇಕು ಅನ್ನೋರು ಈ ಓಟ್ಸ್ ರೆಸಿಪಿನ ಟ್ರೈ ಮಾಡ್ಬೋದು. ತುಂಬ ಜನ ಕೇಳ್ತಾನೆ ಇದ್ರಿ ಓಟ್ಸ್ ರೆಸಿಪಿಯಲ್ಲಿ ಡಿಫ್ರೆಂಟಾಗಿ ಮಾಡಿ ತೋರಿಸಿ ಅಂತ. ಇವತ್ತು ಅದೇ ಥರ ಒಂದು ಡಿಫ್ರೆಂಟ್ ಓಟ್ಸ್ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಯಾವ ಥರ ಮಾಡೋದು, ಇದ್ರ ಬೆನಿಫಿಟ್ಸ್ ಎಲ್ಲ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ಒಂದು ರೆಸಿಪಿ ಬರ್ತಾ ಇರುತ್ತೆ, ಸೊ that ನೀವು ನೋಡಿಕೊಂಡು ನಿಮ್ಮ ಮಕ್ಕಳಿಗೆ ಮಾಡ್ಕೊಡ್ಬೋದು. ಇವಾಗ ಮಾಡ್ಕೊಳ್ಳೋದಕ್ಕೆ ಒಂದು 1/4 ಲೀಟ್ರಷ್ಟು ಹಾಲು ಹಾಕೋತಾ ಇದ್ದೀನಿ. ಒಂದು 1/4 ಲೀಟ್ರ್ ಅಂದರೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅಷ್ಟು ನೋಡಿಕೊಂಡು ತಗೊಳ್ಳಿ. ಹಾಲಿಗೆ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ಒಂದ್ಸಲ ಉಕ್ಕೋವರೆಗೂ ಅದನ್ನು ಕಾಯಿಸ್ಕೊಳ್ಳಿ. ಹಾಗೆ ನಾನು ಒಂದು 3 ಖರ್ಜೂರನ ಬೀಜ ತೆಗೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಒಂದು 15 ನಿಮಿಷ ಅದನ್ನು ನೆನೆಸಿಟ್ಟಿದ್ದೀನಿ. ಹಾಗೆ ಒಂದು 4 ಟೇಬಲ್ ಸ್ಪೂನಷ್ಟು ಓಟ್ಸ್ ತಗೋತಾ ಇದ್ದೀನಿ. ಮಕ್ಕಳಿಗೆ ಓಟ್ಸ್ ಕೊಡೋದ್ರಿಂದ ವೆಯ್ಟ್ ಗೇನ್ ತುಂಬಾ ಚೆನ್ನಾಗಾಗತ್ತೆ. ಹಾಲು ಕುದೀತಾ ಇದೆ, ನೋಡ್ತಿರ್ಬೋದು. ಆ ಟೈಮಲ್ಲಿ ನಾವು ತಗೊಂಡಿರುವಂಥ ಓಟ್ಸ್ನ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಓಟ್ಸಲ್ಲಿ ಫೈಬರ್ ಕೂಡ ಇರೋದ್ರಿಂದ ಮಕ್ಕಳ ಡೈಜೆಷನ್ ತುಂಬಾ ಚೆನ್ನಾಗಾಗತ್ತೆ. ಇದು ಮಸಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಮಕ್ಕಳು ಓವರಾಲ್ ಬೆಳವಣಿಗೆಗೆ ತುಂಬಾ ಒಳ್ಳೆಯದು ಓಟ್ಸ್ ಮಕ್ಕಳಿಗೆ ಕೊಡೋದ್ರಿಂದ. ಇವಾಗ ಓಟ್ಸ್ ಹಾಕ್ಬಿಟ್ಟು ಅದ್ರ ಜೊತೆಗೇ ನಾವು ಖರ್ಜೂರನ ಹಾಕ್ಕೋಬೇಕಾಗತ್ತೆ. ಖರ್ಜೂರ ಯೂಸ್ ಮಾಡ್ತಾ ಇರೋದ್ರಿಂದ ಮಕ್ಕಳಿಗೆ ಸ್ವೀಟ್ನೆಸ್ ಅನ್ನೋದು ಸಿಗುತ್ತೆ. ಸೊ that ಮಕ್ಕಳು ಇಷ್ಟಪಟ್ಟು ರೆಸಿಪಿನ ತಿಂತಾರೆ. ಮಕ್ಕಳಿಗೆ ಆದಷ್ಟು ಡಿಫ್ರೆಂಟ್ ಆಗಿರೋಂಥ ರೆಸಿಪಿನ ಟ್ರೈ ಮಾಡ್ತಾ ಇರಿ. ಓಟ್ಸಲ್ಲೇ ಆಗಿರ್ಬೋದು, ತುಂಬ ರೆಸಿಪಿ ಮಾಡ್ಬೋದು. ಸ್ವೀಟ್ ಆಗಿರುವಂಥ ಓಟ್ಸು ಮಕ್ಕಳಿಗೆ ಮಾಡ್ಕೊಡ್ಬೋದು. ಲೈಕ್ ಇವಾಗ ಮಾಡ್ತಾ ಇರೋವಂಥದ್ದು. ಇವಾಗ ಖರ್ಜೂರ ಯೂಸ್ ಮಾಡಿರೋದ್ರಿಂದ ಮಕ್ಕಳಿಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ನಾವು ಶುಗರ್ನ ಆ್ಯಡ್ ಮಾಡಿದ್ದೀವಿ ಅಂದರೆ ಮಕ್ಕಳಿಗೆ ತುಂಬಾ ಕೆಟ್ಟದಂತಲೇ ಹೇಳ್ಬೋದು. ಶುಗರ್ನ ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ನಾವು ಈ ಥರ ಸ್ವೀಟ್ ಆಗಿರುವಂಥ ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ನ ಆಗಿರ್ಬೋದು ಯೂಸ್ ಮಾಡಿಬಿಟ್ಟು ಮಕ್ಕಳಿಗೆ ಮಾಡಿಕೊಡ್ಬೇಕಾಗತ್ತೆ. ಈಗ ನೋಡಿ, ಅದು ಓಟ್ಸು ಮತ್ತು ಖರ್ಜೂರ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಮತ್ತು ಹಾಲನ್ನ ಜಾಸ್ತಿನೇ ತಗೊಳ್ಳಿ. ಒಂದು 4 ಟೇಬಲ್ ಸ್ಪೂನ್ಗೆ ಒಂದು 1/4 ಲೀಟ್ರಷ್ಟು ನೀರು ಹಾಕಿದ್ದೀನಿ ನಾನು. ನೋಡ್ತಿರ್ಬೋದು ಎಷ್ಟು ಗಟ್ಟಿ ಆಗ್ತಿದೆ, ಕ್ರೀಮಿಯಾಗಿ ಆಗ್ತಿದೆ. ನಾನು ಯೂಸ್ ಮಾಡ್ತಿರೋ ಓಟ್ಸ್ ಬಂದು ಸಫೋಲಾ ಯೂಸ್ ಮಾಡ್ತಿದ್ದೀನಿ, ಯಾಕಂದರೆ ಕ್ರೀಮಿಯಾಗಿ ಚೆನ್ನಾಗಿರುತ್ತೆ ಅಂತ. ಒಂದು 5 ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕ್ರೀಮಿ ಆಗಿರುವಂಥ ಓಟ್ಸ್ ರೆಡಿ ಆಗುತ್ತೆ. ಮತ್ತು ಅಷ್ಟೇ ಸ್ವೀಟ್ ಕೂಡ ಇರುತ್ತೆ ಖರ್ಜೂರ ಯೂಸ್ ಮಾಡಿರೋದ್ರಿಂದ. ಇನ್ನಷ್ಟು ಓಟ್ಸ್ ರೆಸಿಪೀಸ್ ಬೇಕು ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ, ಇನ್ನಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು ಈ ಓಟ್ಸ್ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ನಾನು ಹಾಕಿದ ತಕ್ಷಣ ವೀಡಿಯೋಸು ಎಲ್ಲ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ನೀವು ಚೆಕ್ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ಬೋದು. ಈ ವಿಡಿಯೋನ ಆದಷ್ಟು ಮಕ್ಕಳಿರೋಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಡಿಫ್ರೆಂಟ್ ಆಗಿ ಈಸಿಯಾಗಿರುವಂಥ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ ನಿಮ್ಮ ಮಕ್ಳಿಗೂ ಮಾಡಿಕೊಡಿ. ಬಾಯ್.